ಇನ್ನು ರಾಜ್ಯದಲ್ಲಿನ 5 ಮಹಾನಗರಗಳಲ್ಲಿ ಕಳೆದ 11 ತಿಂಗಳುಗಳ ಅವಧಿಯಲ್ಲಿ ರಸ್ತೆ ಗುಂಡಿಗೆ ಬಲಿಯಾದವರ ಸಂಖ್ಯೆಯನ್ನ ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಆಗುವುದು ಖಚಿತ. ಯಾಕಂದ್ರೆ ಕಳೆದ 11 ತಿಂಗಳುಗಳಲ್ಲಿ ರಾಜ್ಯದ 5 ಮೈಸೂರು, ಶಿವಮೊಗ್ಗ, ತುಮಕೂರು, ಹುಬ್ಳಿ, ಧಾರವಾಡ, ಬೆಳಗಾವಿ ಸೇರಿ ಈ 5 ಪಂಚನಗರಗಳಲ್ಲಿ ಸುಮಾರು 79,000ಕ್ಕೂ ಅಧಿಕ ಗುಂಡಿಗಳಿವೆ. ಈಗಲೂ ಕೂಡ ರಸ್ತೆಯಲ್ಲಿ ಯಮ ಧರ್ಮರಾಜನಂತೆ ಜನರ ಜೀವ ತೆಗೆಯಲು ಆ ಗುಂಡಿಗಳು ಬಾಯಿ ತೆರೆದುಕೊಂಡಿವೆ. ಇವುಗಳಿಗೆ ಸಿಲುಕಿ ಒಟ್ಟು 3,000ಕ್ಕೂ ಅಧಿಕ ಮಂದಿ ಗಾಯಾಳುಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ ಮತ್ತು ಪಡೆಯುತ್ತಿದ್ದಾರೆ. 558 ಮಂದಿ ಬಲಿಯಾಗಿದ್ದಾರೆ. ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಸರಿಯಾಗಿ. ಕಳೆದ 11 ತಿಂಗಳುಗಳಲ್ಲಿ ರಾಜ್ಯದ ಪಂಚನಗರಗಳಲ್ಲಿ ಗುಂಡಿಗೆ ಬಲಿಯಾದವರ ಸಂಖ್ಯೆ 558. ಅತಿವೃಷ್ಟಿಯಿಂದ ಬಹುತೇಕ ರಸ್ತೆಗಳು ಹಾಳಾಗಿ ಅವೆಲ್ಲವೂ ಕೂಡ ಗುಂಡಿ ಹೊಂಡ ಬೀಳುವುದು ಸಾಮಾನ್ಯ. ಇದಕ್ಕೆ ಮಳೆಯನ್ನ ದೂರಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಬಹುತೇಕ ರಸ್ತೆಗಳು ಗುಂಡಿ ಬೀಳಲು ಮಳೆ ಒಂದೇ ಕಾರಣವಲ್ಲ, ಕಳಪೆ ಗುಣಮಟ್ಟದ ಕಾಮಗಾರಿಗಳೇ ಮುಖ್ಯ ಕಾರಣ. ಇದಕ್ಕೆ ಉದಾಹರಣೆ ಎಂಬಂತೆ ಹುಬ್ಳಿಯಲ್ಲಿ 4-5 ವರ್ಷಗಳ ಹಿಂದೆ ಅಷ್ಟೇ ನಿರ್ಮಾಣ ಮಾಡಲಾದ ಕಾಂಕ್ರೀಟ್ ರಸ್ತೆಯಲ್ಲಿಯೂ ಕೂಡ ಗುಂಡಿಗಳು ಬಿದ್ದಿವೆ. ಕಾಂಕ್ರೀಟ್ ರಸ್ತೆ ಅಂದ್ರೆ ಗುಂಡಿ ರಹಿತ ರಸ್ತೆ ಅಂತ ಖ್ಯಾತಿ, ಆದ್ರೆ ಕಳಪೆ ಕಾಮಗಾರಿ ಎಂಬುದು ಅದನ್ನು ಕೂಡ ಬಿಟ್ಟಿಲ್ಲ. ಇನ್ನೊಂದು ಪ್ರಮುಖ ಕಾರಣ ಗುಂಡಿ ಮುಚ್ಚುವ ವೇಳೆ ಸ್ಥಳೀಯ ಆಡಳಿತಗಳು ಅನುಸರಿಸುವ ಅವೈಜ್ಞಾನಿಕ ರೀತಿ ನೀತಿಗಳು ಕೂಡ ಕಾರಣವಾಗುತ್ತೆ. ಹಾಗಾದ್ರೆ ಬನ್ನಿ ನೋಡೋಣ ರಾಜ್ಯದ ಪ್ರಮುಖ 5 ಪಂಚನಗರಗಳಲ್ಲಿ ಇರುವ ರಸ್ತೆಯ ಉದ್ದ ಹಾಗೂ ಗುಂಡಿಗಳಿಂದ ಸಾವು, ಗಾಯಗಳ ಸಂಖ್ಯೆ ಎಷ್ಟು ಎಲ್ಲವನ್ನ ಕ್ವಿಕ್ ಆಗಿ ನೋಡೋಣ. ಈ ಎಲ್ಲ ಮಾಹಿತಿ ಕಳೆದ 11 ತಿಂಗಳುಗಳಿಗೆ ಮಾತ್ರ ಸೀಮಿತವಾಗಿತ್ತು. ಹಾಗಿದ್ರೆ ಹುಬ್ಳಿ ಧಾರವಾಡದಲ್ಲಿ ಒಟ್ಟು 3790 ಕಿಲೋಮೀಟರ್ ಉದ್ದದ ರಸ್ತೆ ಹೊಂದಿದ್ದು, ಅದರಲ್ಲಿ ಒಟ್ಟು 70,000ಕ್ಕೂ ಅಧಿಕ ಗುಂಡಿಗಳಿದ್ದು, ಕಳೆದ 11 ತಿಂಗಳಲ್ಲಿ ಒಟ್ಟು 84 ಸಾವುಗಳು ಸಂಭವಿಸಿದ್ದು, 291 ಜನರು ಗಾಯಗೊಂಡಿದ್ದಾರೆ. ಇನ್ನು ಮೈಸೂರಿನಲ್ಲಿ ಒಟ್ಟು 1900 ಕಿಲೋಮೀಟರ್ ರಸ್ತೆ ಹೊಂದಿದ್ದು, ಸುಮಾರು 2500ಕ್ಕೂ ಅಧಿಕ ಗುಂಡಿಗಳನ್ನು ಹೊಂದಿದ್ದು, ಕಳೆದ 11 ತಿಂಗಳುಗಳಲ್ಲಿ 150 ಜನರು ಮೃತಪಟ್ಟಿದ್ದು, 556 ಜನರು ಗಾಯಗೊಂಡಿದ್ದಾರೆ. ಬೆಳಗಾವಿಯಲ್ಲಿ 1150 ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಹೊಂದಿದ್ದು, ಅದರಲ್ಲಿ 5800 ಗುಂಡಿಗಳಿದ್ದು, ಒಟ್ಟು ಕಳೆದ 11 ತಿಂಗಳುಗಳಲ್ಲಿ 20 ಜನರು ಮೃತಪಟ್ಟಿದ್ದು, 800ಕ್ಕೂ ಅಧಿಕ ಜನರು ಗಾಯಗೊಂಡಿದ್ದಾರೆ. ಇನ್ನು ಶಿವಮೊಗ್ಗದ ವಿಚಾರಕ್ಕೆ ಹೋಗೋದಾದರೆ ಸರಿಸುಮಾರು 1000 ಕಿಲೋಮೀಟರ್ ಉದ್ದದ ರಸ್ತೆ ಹೊಂದಿದ್ದು, 600 ಗುಂಡಿಗಳನ್ನು ಹೊಂದಿದ್ದು, 304 ಜನರು ಸಾವನ್ನಪ್ಪಿದ್ದು, 900 ಜನರು ಗಾಯಗೊಂಡಿದ್ದಾರೆ.
ಅದೇ ರೀತಿಯಲ್ಲಿ ತುಮಕೂರು ನಗರದಲ್ಲಿ 950 ಕಿಲೋಮೀಟರ್ ಉದ್ದದ ರಸ್ತೆ ಹೊಂದಿದ್ದು 500 ಗುಂಡಿಗಳನ್ನು ಹೊಂದಿದ್ದು ಯಾವುದೇ ಸಾವು ಸಂಭವಿಸಿಲ್ಲ, ಆದರೆ 30 ಜನರು ಗಾಯಗೊಂಡಿದ್ದಾರೆ. ವಿಶೇಷ ಅಂದ್ರೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿಯೇ 70,000ಕ್ಕೂ ಅಧಿಕ ಗುಂಡಿಗಳಿದ್ದು ಜನವರಿ 2025ರಿಂದ ಇಲ್ಲಿಯ ತನಕ 329 ಅಪಘಾತ ಪ್ರಕರಣಗಳು ಸಂಭವಿಸಿದ್ದು 84 ಜನರು ಮೃತಪಟ್ಟಿದ್ದು ಗಂಭೀರವಾಗಿ ಗಾಯವನ್ನು ಕೂಡ ಗೊಂಡಿದ್ದಾರೆ. ಹಾಗಾದ್ರೆ ಇತರ ಮಹಾನಗರಗಳಿಗೆ ಹೋಲಿಸಿದ್ರೆ ತುಮಕೂರು ಯಾಕೆ ಸ್ವಲ್ಪ ಬೆಸ್ಟ್ ಅಂತ ನೋಡೋದಾದ್ರೆ, ತುಮಕೂರು ನಗರದಲ್ಲಿ ರಸ್ತೆ ಗುಂಡಿ ಮುಚ್ಚಲು ಒಂದಿಷ್ಟು ವೇಗ ಸಿಕ್ಕಿದೆ. ಕಾರಣ ಅಲ್ಲಿನ ಪೌರ ಪ್ರಜ್ಞೆ ಮತ್ತು ಹೈಕೋರ್ಟಿನ ಕ್ರಿಯಾಶೀಲತೆ. ನಗರ ಪ್ರದೇಶದ 950 ಕಿಲೋಮೀಟರ್ ರಸ್ತೆ ಉದ್ದ ಏನಿದೆ 2000 ಗುಂಡಿಗಳನ್ನು ಹೊಂದಿತ್ತು. ಈ ಪೈಕಿ 1500 ಗುಂಡಿಗಳನ್ನು ಮುಚ್ಚಲಾಗಿದೆ. ಸುಮಾರು 500 ಗುಂಡಿಗಳು ಮುಚ್ಚಲು ಬಾಕಿ ಇದೆ. ಈ ವೇಗಕ್ಕೆ ಕಾರಣ ಒಂದೇ, ತುಮಕೂರಿನಲ್ಲಿ ರಸ್ತೆ ಗುಂಡಿಗಳು ಕಂಡು ಬಂದಲ್ಲಿ ಚಿತ್ರ ಸಹಿತ ವಾಟ್ಸಪ್ ಮಾಡಿ ಎಂದು ಮಹಾನಗರ ಪಾಲಿಕೆ ಸಾರ್ವಜನಿಕರಿಗೆ ಕರೆ ನೀಡಿತು. ಅಂತೆ ಅದನ್ನು ಮುಚ್ಚಿಸಲು ಕೂಡ ಕ್ರಮ ಕೈಗೊಂಡಿತ್ತು. ಇದರ ಜೊತೆಗೆ ಹೈಕೋರ್ಟ್ ನಿರ್ದೇಶನ ಕೂಡ ಇದಕ್ಕೆ ಮಹತ್ವ ಕಾರಣವಾಗಿತ್ತು. ಇದಕ್ಕೂ ಸಂಬಂಧಿಸಿದಂತೆ ವಕೀಲ ಎಲ್ ರಮೇಶ್ ನಾಯಕ್ ಕಳೆದ ಕೆಲವು ವರ್ಷಗಳಿಂದ ಅವರು ಸಲ್ಲಿಸಿದ PLI ಕೂಡ ಪ್ರಮುಖ ಕಾರಣವಾಗಿತ್ತು. ಈ ಮಾದರಿಯಲ್ಲಿ ಎಲ್ಲ ಮಹಾನಗರ ಪಾಲಿಕೆಗಳು ಮತ್ತು ಅಲ್ಲಿನ ಪ್ರಜೆಗಳು ಈ ವಿಷಯಗಳಿಗೆ ಒತ್ತು ನೀಡಿದರೆ ತುಮಕೂರು ರೀತಿಯಲ್ಲಿಯೇ ಗುಂಡಿಯಿಂದ ಮುಕ್ತಿ ನೀಡಿ ಜನರ ಜೀವವನ್ನು ಉಳಿಸಬಹುದು. ಕೇವಲ ಇವು 5 ನಗರಗಳಿಗೆ ಇದಿಷ್ಟು ಡಾಟಾ ಸೀಮಿತವಾಗಿದೆ. ಆದರೆ ಉಳಿದಂತೆ ಇನ್ನೂ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಯಾವ ರೀತಿ ಪರಿಸ್ಥಿತಿ ಇರಬಹುದು? ಕೆಲವೊಂದಿಷ್ಟು ಜನ ಕ್ಯಾನ್ಸರ್ನಿಂದ ಸಾಯ್ತಾರೆ, ಕೆಲವೊಂದಿಷ್ಟು ಜನ TBಯಿಂದ ಸಾಯ್ತಾರೆ, ಕೆಲವೊಂದು ಜನ ಏಡ್ಸ್ನಿಂದ ಸಾಯ್ತಾರೆ. ಅವು ರೋಗಗಳಾದವು. ಆದರೆ ಸಾರ್ವಜನಿಕರಿಗೆ ಸರಿಯಾದ ವ್ಯವಸ್ಥೆ, ಸರಿಯಾದ ರಸ್ತೆ ನೀಡೋದಕ್ಕೂ ಕೂಡ ಸಾವುಗಳು ಸಂಭವಿಸುತ್ತೆ ಅನ್ನೋದಕ್ಕೆ ಈ ರಸ್ತೆ ಗುಂಡಿಗಳೇ ನೈಜ ಉದಾಹರಣೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಇವುಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಸಾರ್ವಜನಿಕರಲ್ಲಿ ಒಂದು ಪ್ರಜ್ಞೆಯನ್ನು ಮೂಡಿಸಿ ರಸ್ತೆ ಗುಂಡಿಗಳನ್ನು ಮುಚ್ಚಿಸುವ ಕಾರ್ಯಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಮುಂದಾಗಬೇಕು ಅನ್ನೋದು ನಮ್ಮ ವಾಹಿನಿಯ ಆಶಯ. ಮುಂದಿನ ಸುದ್ದಿ.